ಸತ್ಯದ ಗೆಲುವು. ಒಂದು ಸುಂದರ ಹಳ್ಳಿಯಲ್ಲಿ ಸೋಮ ಎಂಬ ಪ್ರಾಮಾಣಿಕ ಹುಡುಗನು ತನ್ನ ತಾಯಿಯೊಂದಿಗೆ ವಾಸಿಸುತ್ತಿದ್ದ. ಸೋಮನು ಬಡವನಾದರೂ ತನ್ನ ನಡವಳಿಕೆಯಲ್ಲಿ ಶ್ರೇಷ್ಠನಾಗಿದ್ದ. ಅವನು ಯಾವತ್ತೂ ಸುಳ್ಳು ಮಾತನಾಡುವುದಿಲ್ಲ, ಮೋಸ ಮಾಡುವುದಿಲ್ಲ. ಹಳ್ಳಿಯ ಎಲ್ಲರೂ ಅವನ ನಿಷ್ಠೆ ಮತ್ತು ಶ್ರದ್ಧೆಯನ್ನು ಮೆಚ್ಚುತ್ತಿದ್ದರು. ಒಂದೆರಡು ದಿನಗಳ ಹಿಂದೆ ಹಳ್ಳಿಯಲ್ಲಿ ರಾಜನ ವಿಹಾರಯಾತ್ರೆ ನಡೆಯುತ್ತಿತ್ತು. ಆ ಸಮಯದಲ್ಲಿ ರಾಜನ ಬೆಳ್ಳಿ ಆಭರಣ ಒಂದು ರಾಮನ ಮನೆಯ ಹತ್ತಿರದ ಜಾಗದಲ್ಲಿ ಬಿದ್ದು ಹೋಗಿತ್ತು. ಸೋಮನಿಗೆ ಅದು ಪತ್ತೆಯಾಯಿತು. ಅವನು ಅದನ್ನು ತಕ್ಷಣವೇ ಅರಮನೆಗೆ ತೆಗೆದುಕೊಂಡು ಹೋಗಿ ರಾಜನಿಗೆ ಹಿಂತಿರುಗಿಸಿದನು. ರಾಜನು ಆಶ್ಚರ್ಯದಿಂದ ಸೋಮನ ನಡವಳಿಕೆಯನ್ನು ನೋಡಿ ತುಂಬಾ ಸಂತೋಷಪಟ್ಟನು. ಇವನು ಬಡವನೇ ಆಗಿರಲಿ, ಆದರೆ ಇವನ ಸತ್ಯದ ದೃಢತೆ ಬಡತನಕ್ಕಿಂತ ದೊಡ್ಡದು ಎಂದು ರಾಜನು ಮನಸ್ಸಿನಲ್ಲಿ ಯೋಚಿಸಿದನು. ರಾಜನು ಸೋಮನ ನಿಷ್ಠೆಗೆ ಬಹುಮಾನವಾಗಿ ಅವನಿಗೆ ಹೊಸ ಮನೆ, ಜಮೀನು ಮತ್ತು ಬೆಳ್ಳಿ ನಾಣ್ಯಗಳನ್ನು ಉಡುಗೊರೆಯಾಗಿ ನೀಡಿದನು. ಹಳ್ಳಿಯ ಜನರು ಸೋಮನನ್ನು ಶ್ಲಾಘಿಸಿದರು. ಸೋಮನು ಮಾತ್ರ ಹೆಮ್ಮೆಪಡುವ ಬದಲಿಗೆ ಮತ್ತೆ ಅದೇ ಸರಳ ಬದುಕನ್ನು ಮುಂದುವರೆಸಿದನು. ಈ ಕಥೆಯ ಮೂಲಕ ನಮಗೆ ತಿಳಿಯುವುದು, ಸತ್ಯ ಯಾವತ್ತೂ ಕೊನೆಗೆ ಗೆಲ್ಲುತ್ತದೆ. ಪ್ರಾಮಾಣಿಕತೆ ಮತ್ತು ಸತ್ಯನಿಷ್ಠೆಯೇ ನಮ್ಮನ್ನು ದೊಡ್ಡಮಟ್ಟಕ್ಕೆ ಏರಲು ನೆರವಾಗುತ್ತದೆ. ಸತ್ಯವೇ ದೇವರು. ಸುಳ್ಳು ತಾತ್ಕಾಲಿಕವಾಗಿರಬಹುದು, ಆದರೆ ಸತ್ಯದ ಗೆಲುವು ಶಾಶ್ವತ.